ಮಾಜಿ
ತಮಿಳುನಾಡಿಗೆ ನೀರು ಬಿಡಲು ಆದೇಶ ಮಾಡಿರುವ CWRC ವಿರುದ್ಧ ಮತ್ತೆ ಭುಗಿಲೆದ್ದ ರೈತರ ಆಕ್ರೋಶ. ಮಂಡ್ಯದ ಸಂಜಯ ವೃತ್ತದಲ್ಲಿ ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ಪ್ರತಿಭಟಿಸಿದ ಕನ್ನಡಪರ ಸಂಘಟನೆ ಹಾಗೂ ರೈತ ಸಂಘದ ಕಾರ್ಯಕರ್ತರು. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಕಾರ್ಯಕರ್ತರು CWRCಯ ಆದೇಶವನ್ನು ಪಾಲಿಸದಂತೆ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದರು. ನಮಗೆ ಕುಡಿಯಲು ನೀರಿಲ್ಲ, ಈಗ ತಮಿಳುನಾಡಿಗೆ ನೀರು ಕೊಡುವುದು ಸರಿಯಿಲ್ಲ. ನಮಗೆ ವಿಷ ಕೊಟ್ಟು ಅವರಿಗೆ ನೀರು ಕೊಡಿ, ತಕ್ಷಣ ಸಂಸದರು ಸಭೆ ಕರೆದು ಧ್ವನಿ ಎತ್ತಬೇಕು, ಸಿಎಂ ಡಿಸಿಎಂ ದೃಢ ನಿರ್ಧಾರ ತೆಗೆದುಕೊಳ್ಳಬೇಕು, ಯಾವುದೇ ಕಾರಣಕ್ಕೂ ತಮಿಳುನಾಡಿಗೆ ನೀರು ಬಿಡಬಾರದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್, ಮಾಜಿ ವಿಧಾನ ಪರಿಷತ್ ಸದಸ್ಯ ಕೆಟಿ ಶ್ರೀಕಂಠೇಗೌಡ, ಸುನಂದಾ ಜಯರಾಂ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಪ್ರಾಧಿಕಾರದ ವೈಜ್ಞಾನಿಕ ತೀರ್ಪಿಗೆ ಮಂಡ್ಯದ ರೈತರ ಬಾಳಿಗೆ
ಸಮಿತಿಗೆ ಹೇಳಿ ಧಿಕ್ಕಾರ. ರೈತರ ಮೇಲೆ ಚಪ್ಪಡಿ ಎಳೆದ ಸಮಿತಿಗೆ ಹೇಳಿ ಧಿಕ್ಕಾರ. ಯಾವುದೇ ಕಾರಣತ್ತೇವೆ, ಉಗ್ರ ಹೋರಾಟ ಮಾಡುತ್ತೇವೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕಾವೇರಿ ನಿಯಂತ್ರಣ ಸಮಿತಿಗೆ ಹೇಳಿ ಧಿಕ್ಕಾರ.
ಕನ್ನಡಿಗರ ಹಿತ ಕಾಯದ ಜನ ರೈತ ಪರ ಹೋರಾಟಕ್ಕೆ, ಕನ್ನಡಿಗರಿಗೆ ಅನ್ಯಾಯ ಮಾಡುತ್ತಿರುವ ಜನಪ್ರತಿನಿಧಿಗಳಿಗೆ, ಕನ್ನಡ ಪ್ರಾಧಿಕಾರದ ವೈಜ್ಞಾನಿಕ ತೀರ್ಪಿಗೆ ಅಯ್ಯಯ್ಯೋ ರೈತರಿಗೆ.
ಕಾವೇರಿ ಕಾವೇರಿ ಅಯ್ಯಯ್ಯೋ ಅಯ್ಯಯ್ಯೋ ಕಾವೇರಿ ಕಾವೇರಿ ಅಯ್ಯಯ್ಯೋ
ಕಾವೇರಿ ಕಾವೇರಿ ಯಾತಕ್ಕಾಗಿ ಹೋರಾಟ? ಕಾವೇರಿ ನಿಯಂತ್ರಣ ಸಮಿತಿಯ ತೀರ್ಮಾನಕ್ಕೆ ಕನ್ನಡಿಗರಿಗೆ, ರೈತರಿಗೆ.
ರಕ್ತ ಕೊಟ್ಟೆವು, ರಕ್ತ ಕೊಟ್ಟೆವು. ಹೋರಾಟಕ್ಕೆ, ಮಣ್ಣಿನ ಮಕ್ಕಳ ಹೋರಾಟಕ್ಕೆ, ನೇಗಿಲ ಯೋಗಿಯ ಹೋರಾಟಕ್ಕೆ, ಕಾವೇರಿ ತಾಯಿಯ ಮಕ್ಕಳ ಹೋರಾಟಕ್ಕೆ, ಕನ್ನಡಿಗರ ಹೋರಾಟಕ್ಕೆ.
ನಿಯಂತ್ರಣ ಸಮಿತಿ ಪ್ರತಿದಿನ ಒಂದು ಟಿ ಎಂ ಸಿ ನೀರನ್ನ ಬಿಡಬೇಕು ಮೂವತ್ತನೇ ತಾರೀಕುವರೆಗೆ ಅಂತೇಳಿ ಆದೇಶ ಮಾಡಿದ್ಯಲ್ಲ, ಇದು ಸಂಪೂರ್ಣವಾದ ಅವೈಜ್ಞಾನಿಕ ಆದೇಶ. ಸಮಿತಿ ತಕ್ಷಣ ಕಾವೇರಿ ಕೊಳ್ಳದ ರೈತರ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಬಹಳಷ್ಟು ದಿನಗಳಿಂದ ಹೋರಾಟಗಾರರು ಸಂಘಟನೆ ಒತ್ತಡ ಮಾಡ್ತಾನೆ ಇದೆ. ಕಾವೇರಿಯ ತೀರ್ಮಾನವನ್ನ ಮಾಡುವಂತ ಸಮಿತಿಗಳು ವಾಸ್ತವದ ಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಕಾವೇರಿ ಕೊಳ್ಳದ ಭಾಗದಲ್ಲಿ ಎಷ್ಟು ಟಿ ಎಂ ಸಿ ನೀರಿದೆ, ಎಷ್ಟು ನದಿಯ ಪಾತ್ರದ ಪಾತ್ರದ ಭೂಮಿ ಈ ಬೆಳೆ ಬೆಳೆದಿದ್ದಾರೆ ರೈತರು, ಎಷ್ಟು ಸಂಕಷ್ಟದಲ್ಲಿದ್ದಾರೆ. ಯಾರ್ ಸ್ವಾಮಿ ಈ ಆದೇಶ ಮಾಡಕ್ ಕೇಳಿರೋರು? ಈ ದೇಶದ ಪ್ರಧಾನಮಂತ್ರಿಗಳು, ಈ ರಾಜ್ಯದ ಎಂ ಪಿಗಳಾಗಿ ಕೇಂದ್ರದಲ್ಲಿ ಉಕ್ಕು ಮತ್ತೆ ಕೈಗಾರಿಕೆ ಸಚಿವರಾಗಿ ಏನ್ ಮಾಡ್ತಾ ಇದ್ದಾರೆ ಸ್ವಾಮಿ? ವಾಸ್ತವ ಸ್ಥಿತಿಯನ್ನ ಅರ್ಥ ಮಾಡಿಸ್ತಾ ಹೋದ್ಮೇಲೆ ನಮ್ಗೆ ಯಾಕೆ ಸ್ವಾಮಿ ಇವರೆಲ್ಲ ಪ್ರತಿ ಸಾರಿ ಸಮಿತಿಗಳು ಆದೇಶ ಮಾಡ್ತಾನೆ ಇದೆ. ಮೂವತ್ತನೇ ತಾರೀಕು ಇರೋದು ಇಪ್ಪತ್ತಾರು ಟಿ ಎಂ ಸಿನ ದಿನ ಒಂದೊಂದು ಟಿ ಎಂ ಸಿ ಮೂವತ್ತನೇ ತಾರೀಕುವರೆಗೆ ಬಿಟ್ಬಿಟ್ರೆ ನಾವೇನ್ ಕುಡಿಬೇಕು ಸ್ವಾಮಿ? ಕರ್ನಾಟಕ ರಾಜ್ಯಕ್ಕೆ ವಿಷ ಕೊಡು ಭಾಗ್ಯ, ರೈತರಿಗೆ, ಕಾರ್ಮಿಕರಿಗೆ, ಜನರಿಗೆ ವಿಷ ಕೊಡು ಭಾಗ್ಯ ಕೊಟ್ಬಿಡಿ ಸ್ವಾಮಿ ಸಿದ್ದರಾಮಯ್ಯನವರೇ. ಒಂದು ದಿನ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಸಚಿವರಾಗಿ ಇಲ್ಲಿವರೆಗೆ ಒಂದು ಕಾವೇರಿ ಕೊಳದ ಪ್ರವಾಸವನ್ನ ಮಾಡದೇ ಇರುವಂತದ್ದು. ಚನ್ನಪಟ್ಟಣಕ್ಕೆ ಚುನಾವಣೆಗೋಸ್ಕರ ಚನ್ನಪಟ್ಟಣಕ್ಕೆ ಬಂದು ಹಳ್ಳಿಗೆ ಹೋಗ್ತಾ ಇದ್ದೀರಿ ಸ್ವಾಮಿ ನೀವು. ನಮ್ ಜನ ಜೀವ ಹೋಗ್ತಾ ಇದೆ, ನಮ್ಗೆ ಪ್ರಾಣ ಹೋಗ್ತಾ ಇದೆ. ಇಂಥ ಸ್ಥಿತಿಯಲ್ಲಿ ನೀವು ಕಾವೇರಿ ಕೊಳ್ಳದ ಭಾಗಕ್ಕೂ ನೀವು ಭೇಟಿ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಯಾವ ಪುರುಷತ್ವಕ್ಕಾಗಿ ನೀವು ನಮ್ಮ ರಾಜ್ಯದ ನೀರಾವರಿ ಸಚಿವರಾಗಬೇಕು? ಇದು ತೀವ್ರವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೇವೆ. ಕುಮಾರಸ್ವಾಮಿ ಅವರು ಕೇಂದ್ರದ ಬಲವಾದಂತ ಮಂತ್ರಿ ಆಗಿದ್ದಾರೆ. ಮಂತ್ರಿ ಸಮಿತಿಗಳಲ್ಲಿ ಮಾತನಾಡಿ ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ಕೊಡಿಸುವ ಕೆಲಸವನ್ನ ಮಾಡಬೇಕಾಗಿದೆ. ತಕ್ಷಣ ರಾಜ್ಯದ ಸಂಸದರು ಸಭೆ ಕರಿಬೇಕಾಗಿದೆ.
ಎಲ್ಲ ರಾಜ್ಯದ ಸಂಸದರು, ನಮ್ಮ ರಾಜ್ಯದ ಮೂವತ್ತು ಇಪ್ಪತ್ತೆಂಟು ಜನ ಸಂಸದರು ಸಭೆ ಮಾಡಿ ಸರಿಯಾದಂತ ನಿರ್ಣಯವನ್ನು ಮಾಡಬೇಕಾಗಿದೆ. ಕಾವೇರಿ ಪಕ್ಷಾತೀತವಾದಂತಹ ವಿಷಯ, ರೈತರ ಮಾನವಮ್ಮ ಮಾಡುವಂತ ಆದೇಶಗಳಿಗೆ ನೀವೆಲ್ಲರೂ ಒಟ್ಟಾಗಿ ಒಂದು ಆದೇಶವನ್ನ, ಒಂದು ಸಮಿತಿ ನಿರ್ಧಾರವನ್ನ ಬೆಂಬಲಿಸಬೇಕಾಗಿದೆ. ಯಾವುದೇ ಕಾರಣಕ್ಕಿಂತ ಅವೈಜ್ಞಾನಿಕ ಸಮಿತಿಯ ಆದೇಶಗಳನ್ನ ವಿರೋಧಿಸಿ ನಮಗಿಂತ ಮೊದಲು ನೀವು ದೆಹಲಿಯಲ್ಲೇ ಹೋರಾಟ ಮಾಡಬೇಕಾಗಿದೆ. ತಕ್ಷಣ ರಾಜ್ಯದ ಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ತಕ್ಷಣ ಕಾವೇರಿ ಕೊಳ್ಳದ ಭಾಗದ ಪ್ರವಾಸವನ್ನ ಮಾಡಬೇಕು. ಹಿಂದೆ ನಾವು ಆಗ್ರಹ ಮಾಡಿದಂತ ಪರಿಹಾರ ಇನ್ನುವರೆಗೂ ಕೊಟ್ಟಿಲ್ಲ. ಮಂಡ್ಯ ಜಿಲ್ಲೆಗೆ ವಿಶೇಷ ಪ್ಯಾಕೇಜ್ ಕೊಡಿ ಅಂತ ಹೇಳಿದ್ವಿ, ಅಲ್ಲೂ ಕೊಟ್ಟಿಲ್ಲ. ನೀರನ್ನು ಕೊಟ್ಟು ಅನಾಥ ಸ್ಥಿತಿಯಲ್ಲಿ ಇದ್ವಿ. ಇಂಥ ಸ್ಥಿತಿಯಲ್ಲೂ ಇದೇ ತರ ಮುಂದುವರಿಸೋದಾದ್ರೆ ನಮ್ ಕತೆ ಏನಾಗ್ಬೇಕು ಸ್ವಾಮಿ? ಯಾವುದೇ ಕಾರಣಕ್ಕೂ ಈ ಸಮಿತಿಯ ತೀರ್ಮಾನವನ್ನ ಒಪ್ಪಬಾರ್ದು ಅನ್ನುವ ಆಗ್ರಹವನ್ನ ಕನ್ನಡ ಸೇನೆ ಕರ್ನಾಟಕ ಮಾಡ್ತಾ ಇದೆ.
ದೆಹಲಿಯಲ್ಲಿ ಕಾವೇರಿ ನಿಯಂತ್ರಣ ಸಮಿತಿ ಅತ್ಯಂತ ಅವೈಜ್ಞಾನಿಕ ಮತ್ತು ಅವಾಸ್ತವಿಕ ತೀರ್ಮಾನವನ್ನು ಕೈಗೊಂಡಿದೆ. ಕಳೆದ ಎರಡು ವರ್ಷಗಳಿಂದ ಕರ್ನಾಟಕದ ಜನರಿಗೆ ಕಾವೇರಿ ನೀರು ಜಮೀನುಗಳಿಗೆ ಹರಿದಿಲ್ಲ, ಕುಡಿಯುವ ನೀರಿನ ಹಾಕಾರ ಇದೆ. ಈ ಬಾರಿಯೂ ಇನ್ನೂ ನೀರನ್ನು ಕೊಟ್ಟಿಲ್ಲ ಮತ್ತು ಕನ್ನಂಬಾಡಿ ಕಟ್ಟೆ ಮತ್ತು ಜಲಾಶಯಗಳು ಭರ್ತಿಯಾಗಿಲ್ಲ. ನಮಗೆ ನೀರಿನ ಹಾಕಾರ ಇರುವಾಗ ಈ ನಿಯಂತ್ರಣ ಸಮಿತಿ ಇಂದಿನಿಂದ ಹತ್ತೊಂಬತ್ತು ದಿನಗಳ ಕಾಲ ಮೂವತ್ತನೇ ತಾರೀಕಿನವರೆಗೆ ಹತ್ತೊಂಬತ್ತು ಟಿ ಎಂ ಸಿ ನೀರನ್ನು ಹರಿಸಬೇಕು ಅಂತೇಳಿ ಇರ್ತಕ್ಕಂಥದ್ದು ಅತ್ಯಂತ ಅವೈಜ್ಞಾನಿಕ. ಯಾವ ಕಾರಣಕ್ಕೂ ರಾಜ್ಯ ಸರ್ಕಾರ ಈ ತೀರ್ಮಾನವನ್ನು ಒಪ್ಪಬಾರದು ಮತ್ತು ನೀರನ್ನು ಬಿಡುಗಡೆ ಮಾಡಬಾರದು. ಈಗಾಗಲೇ ಕದ್ದು ಮುಚ್ಚಿ ನೀರನ್ನು ಬಿಡ್ತಾ ಇರ್ತಕ್ಕಂಥದ್ದನ್ನ ಕೂಡಲೇ ನಿಲ್ಲಿಸಬೇಕು. ಈ ರಾಜ್ಯದ ಕರೆಕಟ್ಟೆಗಳಿಗೆ ಮತ್ತು ನಾಲೆಗಳಿಗೆ ನೀರನ್ನು ಬಿಡಬೇಕು, ಪ್ರಾಣಿ ಪಕ್ಷಿಗಳಿಗೆ ನೀರನ್ನು ಕುಡಿಲಿಕ್ಕೆ ನೀರನ್ನು ಬಿಡಬೇಕು ಅಂತೇಳಿ ಆಗ್ರಹಿಸೋದ್ರ ಜೊತೆಗೆ ಈಗಾಗಲೇ ನರ್ಮದಾ, ಕೃಷ್ಣ ಮತ್ತು ಕಾವೇರಿ ಮೂರು ನದಿಗಳನ್ನು ಜೋಡಿಸ್ತಕ್ಕಂಥ ವಿಚಾರದಲ್ಲಿ ಕರ್ನಾಟಕದ ಪಾಲು ಬರೀ ಕೇವಲ ಎರಡೂವರೆ ಟಿ ಎಂ ಸಿ ಆಗಿದೆ. ತಮಿಳುನಾಡಿಗೆ, ಮಹಾರಾಷ್ಟ್ರಕ್ಕೆ, ಆಂಧ್ರಕ್ಕೆ ಹೆಚ್ಚಿನ ನೀರನ್ನು ಹಂಚಿಕೆ ಮಾಡಿದ್ದಾರೆ. ಇಂಥ ಅವೈಜ್ಞಾನಿಕ ಒಪ್ಪಂದಕ್ಕೆ ಯಾವ ಕಾರಣಕ್ಕೂ ರಾಜ್ಯ ಸರ್ಕಾರ ಸಹಿ ಮಾಡಬಾರ್ದು ಮತ್ತು ತಮಿಳುನಾಡು ತೆಲಂಗಾಣಕ್ಕೆ ಕೊಡುವಷ್ಟೇ ಪಾಲನ್ನು ನಮಗೆ ಕೊಡೋದಾದರೆ ಮಾತ್ರ ಈ ನದಿ ಜೋಡಣೆ ಒಪ್ಪಂದಕ್ಕೆ ಸಹಿ ಹಾಕಬೇಕು. ಇಲ್ಲವಾದಲ್ಲಿ ನಾವು ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೇವೆ, ಅದನ್ನು ಸಂಪೂರ್ಣವಾಗಿ ವಿರೋಧ ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ಈ ಮೂಲಕ ಸರ್ಕಾರಕ್ಕೆ ಕೂಡ ಬಯಸ್ತೇವೆ.
ಡಬ್ಲ್ಯೂ ಆರ್ ಸಿ ಏನು ಒಂದು ತೀರ್ಮಾನ ಕೈಗೊಂಡಿದೆ ಅದು ಸಂಪೂರ್ಣ ಅವೈಜ್ಞಾನಿಕವಾಗಿದೆ. ರಾಜ್ಯ ಸರ್ಕಾರ ಈ ಕೂಡಲೇ ಎಚ್ಚೆತ್ತು ಕೇಂದ್ರ ಏನು C W C central water commission ಏನಿದೆ ಅಲ್ಲಿ ಪತ್ರ ಬರೀಬೇಕು, ಸತ್ಯಶೋಧನಾ ಸಮಿತಿಯನ್ನು ಕಾವೇರಿ ಕೊಳ್ಳದ ವೀಕ್ಷಣೆಗೆ ಕರ್ಕೊಬರಬೇಕು ಅಂತ ಹೇಳಿ ಇವತ್ತು ನಾನು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ತಮಿಳುನಾಡಿನಲ್ಲಿ ಅವೈಜ್ಞಾನಿಕವಾಗಿ ಮತ್ತು ಅಕ್ರಮವಾಗಿ ನದಿ ಜೋಡಣೆಗಳು, ವೈಗೈ ಮತ್ತು ಗುಂಡಾ ನದಿ ಜೋಡಣೆ ನಡೀತಾ ಇದೆ. ಈ ಬಗ್ಗೆ ರಾಜ್ಯ ಸರ್ಕಾರ ಚಕಾರ ಎತ್ತಿಲ್ಲ. ಹಾಗಾಗಿ ಏನು ಎನ್ ಎಚ್ ಪಿ ಸಿ ಮುಖಾಂತರ ಅಂತಂದರೆ ನ್ಯಾಷನಲ್ ಹೈಡ್ರೋ ಪವರ್ ಕಾರ್ಪೊರೇಷನ್ ಮುಖಾಂತರ ಮೂರು ಡ್ಯಾಮ್ ಕಟ್ಟಲಿಕ್ಕೆ ಕೇಂದ್ರ ಸರ್ಕಾರ ಸಿದ್ಧ ಇದ್ರೂ ಕೂಡ ರಾಜ್ಯ ಸರ್ಕಾರ ಯಾವುದೇ ಕಾರಣದಲ್ಲೂ ಇದ್ರ ಬಗ್ಗೆ ಉತ್ಸಾಹ ತೋರ್ತಾ ಇಲ್ಲ. ರಾಜ್ಯ ಸರ್ಕಾರ ಮತ್ತು ನಮ್ಮ ಈ ಆಯ್ಕೆಯಾದಂತಹ ಎಂ ಪಿಗಳಿಗೆ ನಾನು ಮನವಿ ಮಾಡೋದೇನು ಅಂತಂದರೆ, ಎನ್ ಎಚ್ ಪಿ ಸಿ ಇಲ್ಲ ಮೇಕೆದಾಟಿಗೆ ಪಕ್ಷಾತೀತವಾಗಿ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡಬೇಕು. ಕಾವೇರಿ ಕೊಳ್ಳದ ರೈತರ ಹಿತವನ್ನು ಕಾಪಾಡುವಂಥ ಕೆಲಸ ಮಾಡಬೇಕು. ರಾಜ್ಯ ಸರ್ಕಾರ ಕದ್ದಿ ಮುಚ್ಚಿ ನೀರು ಬಿಡೋದನ್ನು ನಿಲ್ಲಿಸಿ ಒಂದು ಎಫಿಡವಿಟನ್ನು ಫೈಲ್ ಮಾಡಬೇಕು. ನಮ್ಮ ಭಾಗದಲ್ಲಿ ಎಷ್ಟಿದೆ ನೀರು, ನಮ್ಮ ರೈತರ ಭಾವನೆ ಎಷ್ಟು ಅನ್ನೋದನ್ನ ಮನವರಿಕೆ ಮಾಡಿಕೊಳ್ಳುವಂಥ ಕೆಲಸ ಮೊದಲಾಗಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.